Hi friends, welcome to Shruthi vlogs Kannada YouTube channel. Friends, ನಾವಿವತ್ತು ಭಾನುವಾರ ಬೆಳಗ್ಗೆ ಏಯ್ಟ್ ಓ ಕ್ಲಾಕ್ ಆಗಿದೆ. ಇವತ್ತು ಹಾಗೆ ಕೆಂಗೇರಿ ಉಪನಗರಕ್ಕೆ ಅಂತ ಹೊರಟ್ವಿ. ಅಲ್ಲಿಂದ ನಾವು ರೈಲ್ವೆ ಸ್ಟೇಷನ್ನಲ್ಲಿ ಕಾರ್ನ ಪಾರ್ಕ್ ಮಾಡಿಬಿಟ್ಟು ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಅಲ್ಲಿ ಟಿಕೆಟ್ ಎಲ್ಲ ತೊಗೊಂಡ್ವಿ. ಅಷ್ಟರಲ್ಲಿ ಟ್ರೈನ್ ಕೂಡ ಬಂತು. ನಾವು ಕೂಡ mysore ಟ್ರೈನ್ಗೆ ಹೊರಟ್ವಿ. ತುಂಬಾ ಕ್ರೌಡ್ ಇತ್ತು ನಿನ್ನೆ ಟ್ರೈನ್ ಕೂಡ, ಭಾನುವಾರ ಆಗಿರೋದ್ರಿಂದ. ಅದಾದ ನಂತರ ನಾವು mysore ಗೆ ರೀಚ್ ಆದ್ವಿ. ರೀಚ್ ಆದಮೇಲೆ ಹಾಗೆ ಬೆಟ್ಟಕ್ಕೆ ಡೈರೆಕ್ಟ್ ಬಂದುಬಿಟ್ವಿ. ಬೆಟ್ಟದಲ್ಲಿ, ಚಾಮುಂಡಿ ಬೆಟ್ಟದಲ್ಲಿ ಬಂದು ನೋಡಿದ್ರೆ ತುಂಬಾ ಕ್ರೌಡ್ ಇತ್ತು. ತುಂಬ ದೂರ ಲೈನು ನಿಂತಿದ್ರು ಆಲ್ರೆಡಿ. ಒಂದು ಗಂಟೆಗೇನೋ ನಾವು ಅಲ್ಲಿ ಹೋದ್ವಿ, ಮಧ್ಯಾಹ್ನ ಒಂದು ಗಂಟೆಗೆ. ಸೊ ಅಷ್ಟರಲ್ಲಿ ತುಂಬಾ ಕ್ರೌಡ್ ಇತ್ತು. ಇವಾಗ ಇಲ್ಲಿ ಎಲ್ಲ ಧರ್ಮಸ್ಥಳ ಎಲ್ಲಿ ಸಾರಿ ಧರ್ಮಸ್ಥಳದಲ್ಲಿ ಇದೇ ಥರ ಮಾಡಿಬಿಟ್ಟಿದ್ದಾರೆ. ಇಲ್ಲೆಲ್ಲ ಒಳಗಡೆ ಅಷ್ಟೇ ಸುತ್ತಿ ಸುತ್ತಿ ಹೋಗ್ಬೇಕು ಈ ರೀತಿ. ನಿಂತು ನಿಂತು ಸಾಕಾಗಿ ಸ್ವಲ್ಪ ಜನ ಕೆಳಗಡೆ ಕುಂತಿದ್ರು, ಕೆ ನಿಂತಿದ್ರು, ಎಲ್ಲ ಕೂರೋದು ಏಳೋದು ಆ ಥರ ಮಾಡ್ತಿದ್ರು. ಹಾಗೆ ನಾವು ದೇವಸ್ಥಾನಕ್ಕೆ ಇವಾಗ ನಾಲ್ಕು ಗಂಟೆಗೆ ಎಂಟ್ರಿ ಆಗಿದ್ದು. ದೇವಸ್ಥಾನದೊಳಗಡೆ ಬಂದರೆ ಅಲ್ಲೂ ಕೂಡ ಅಷ್ಟೇ ಮೂರು ಕಡೆಯಿಂದ ಬಿಡ್ತಾಯಿದ್ರು ವಿಶೇಷ ದರ್ಶನ ಅಂತ ಎಲ್ಲ. ಹಾಗಾಗಿ ಅಲ್ಲೂ ಕೂಡ ತುಂಬಾ ಕ್ರೌಡ್ ಇತ್ತು. ಅದಾದ ನಂತರ ದೇವ್ರ ದರ್ಶನ ಪಡ್ಕೊಂಡು ಬಂದ್ವಿ. ಇಲ್ಲಿ ಎಲ್ಲರೂ ಕೂಡ ಫೋಟೋಸ್ ಎಲ್ಲ ತೊಗೊತಾ ಇದ್ರು. ಹಾಗೆ ನಾವು ಕೂಡ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅದಾದ ನಂತರ ಇಲ್ಲಿ ಲಡ್ಡು ಕೂಡ ಕೊಡ್ತಾಯಿದ್ರು, ದೇವ್ರದ್ದು ಲಾಡು ಕೌಂಟ್ರು ಕೂಡ. ಅಲ್ಲಿ ನಾವು ಕೂಡ ಸ್ವಲ್ಪ ಪ್ರಸಾದನ ತಗೊಂಡು ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ನಾವು ಕೂಡ ಆಚೆ ಬಂದ್ವಿ. ದೇವಸ್ಥಾನದಿಂದ ಆಚೆ ಬಂದ ಮೇಲೆ ಇಲ್ಲಿ ನಾವು ನೋಡ್ತಾ ಇದ್ದೀರಲ್ಲ, ದೇವ್ರದ್ದು ಏನು ಎಲ್ಲ ದಾರಗಳು ಮತ್ತು ಕೈಗೆ ಹಾಕ್ಕೊಳ್ಳೋದು ಬ್ಯಾಂಡ್ಸ್ ಎಲ್ಲ ಇತ್ತು. ಇವಂತೂ ತುಂಬಾ ಚೆನ್ನಾಗಿತ್ತು ಬ್ಯಾಂಡ್ಸು, ಒಂದಕ್ಕಿಂತ ಒಂದು ಕಲರ್ಫುಲ್ಲಾಗಿ. ಚಾಮುಂಡಿ ತಾಯಿದು ಎಲ್ಲ ಏನೋ ಸನ್ನಿಧಿಯಲ್ಲಿ ತೊಗೊಂಡ್ರೆ ಏನೋ ಒಂಥರ ಶಕ್ತಿ ಇರುತ್ತೆ ದೇವ್ರದ್ದು ಜಾಸ್ತಿನೇ ಅಂತ ನಾವು ಕೂಡ ಒಂದು ಮೂರು ಜನಕ್ಕೆ ಒಂದೊಂದು ತೊಗೊಂಡ್ವಿ. ದಾರ ಮತ್ತು ಅದು ಎಲ್ಲ ತೊಗೊಂಡು ಹಾಗೆ ಸ್ವಲ್ಪ ಆ ಕಡೆ ಎಲ್ಲ ನೋಡಿಕೊಂಡು ಓಡಾಡಿಕೊಂಡು ಬಂದ್ವಿ. ಐಸ್ ಕ್ರೀಮ್ ಅವ್ರು ಕೂಡ ಅಲ್ಲೇ ಇದ್ದರು. ಸೊ ನಮಗೂ ಕೂಡ ತುಂಬ ಬಾಯಾರಿಕೆ ಆಗಿ ಹಸಿವಾಗಿತ್ತಲ್ವ, ನಾವು ಕೂಡ ಏನೂ ತಿಂದಿರಲಿಲ್ಲ. ಹಾಗಾಗಿ ಐಸ್ ಕ್ರೀಮ್ ಕೂಡ ತಗೊಂಡು ತಿಂದು ಎಲ್ಲರೂ ಮೂರು ಜನನೂ ಐಸ್ ಕ್ರೀಮ್ ತಿಂದ್ಕೊಂಡು ಹಾಗೆ ಬಂದ್ವಿ. ಈ ಕಡೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ಹೊಟ್ಟೆ ಹಸಿವಾಗಿರೋದ್ರಿಂದ ನಮಗೆ ಏನು ಎಲ್ಲೂ ಹೋಗೋದಕ್ಕೂ ಮನಸ್ಸಾಗಿರಲಿಲ್ಲ. ಫಸ್ಟ್ ಊಟ ತಿನ್ನೋಣ ಅಂತ ಅಲ್ಲೇ ಹೋಟೆಲ್ ಇತ್ತು, ಉಡುಪಿ ಸ್ಟೈಲ್ ಹೋಟೆಲ್ ಅದು. ಅಲ್ಲಿ ಬಂದು ಎರಡು ಮೀಲ್ಸು ಮತ್ತು ಒಂದು ಮಸಾಲೆ ದೋಸೆನ ತೊಗೊಂಡ್ವಿ. ಮಸಾಲೆ ದೋಸೆ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಅದಾದ ನಂತರ ಮನೆಗೆ ಹೊರಟ್ಕೊಂಡು ಬಂದ್ವಿ. Thank you.